Hi, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ವಿಷಯ ಅಂತ ಅಂದರೆ, ನಮ್ಮ ತೋಟದಲ್ಲಿ ಒಂದು ಪುಟ್ಟ ಜಾಗಕ್ಕೆ ಸ್ವಲ್ಪ ತರಕಾರಿಗಳನ್ನ ಹಾಕೊಳ್ಳೋಣ, ಎಷ್ಟು ಬರುತ್ತೆ, ಯಾವ್ಯಾವ ತರಕಾರಿ ಬರುತ್ತೆ, ಯಾವ್ಯಾವ ತರಕಾರಿ ಬರಲ್ಲ, ನ್ಯಾಚುರಲಾಗಿ ಬೆಳೆದ್ರೆ ಏನು ಗೊಬ್ಬರ ಹಾಕದೆ ಬೆಳೆದ್ರೆ ಬರುತ್ತಾ ಇಲ್ವಾ ತರಕಾರಿಗಳು, ಯಾವ ಗಿಡಕ್ಕೆ ಪೆಸ್ಟಿಸೈಡ್ ಹೊಡಿದೇ ಇದ್ದರೆ ಬರಲ್ಲ ಬರುತ್ತೆ ಅಂತ ನೋಡೋದಕ್ಕೆ ಫಸ್ಟ್ ಟೈಮ್ ಏನು ಮಾಡ್ದೋ, ನಾವು ತರಕಾರಿಗಳನ್ನ ಹಾಕ್ತೋ. ಅದರಲ್ಲಿ ಮೂಲಂಗಿ ಒಂದು ನೋಡಿ, ಮೂಲಂಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಇದು ತುಂಬ ಕಲ್ನೆಲ, ಆದ್ರೂ ಈ ನೆಲದಲ್ಲಿ ಬರುತ್ತಾ ತರಕಾರಿಗಳು ಅಂದರೆ ಭೂಮಿ ಒಳಗಡೆ ಇರುವಂಥ ಬೆಳೆಯುವಂಥ ತರಕಾರಿಗಳು, ಭೂಮಿ ಮೇಲ್ಗಡೆ ಬೆಳೆಯುವಂಥ ತರಕಾರಿಗಳು ಎಲ್ಲ ಯಾವ್ಯಾವ್ದು ಬರುತ್ತೆ ಯಾವ್ಯಾವ್ದು ಬರಲ್ಲ ಅಂತ ಚೆಕ್ ಮಾಡಲಿಕ್ಕೆ ನಾವೇನು ಮಾಡ್ದೋ, ತರಕಾರಿಗಳನ್ನ ಹಾಕೊಂಡು ಸ್ವಲ್ಪ ಅದರಲ್ಲಿ ಮೂಲಂಗಿ, ಮೆಣಸಿನ್ಕಾಯಿ, ಗೋರಿಕಾಯಿ, ಗೆಡ್ಡೆಕೋಸು, ಬೆಂಡೆಕಾಯಿ, ಬೀನೀಸು ಈ ಎಲ್ಲ ಗಿಡಗಳನ್ನ ನಾವು ಬೆಳೆದಿದ್ವಿ.
ಬಿಡು ಸಾಕು.
ಅದೆಲ್ಲ ತರಕಾರಿಗಳು ಬಂದಿದೆ, ಸಕ್ಸಸ್ ಆಗಿದೆ, ಚೆನ್ನಾಗಿ ತರಕಾರಿಗಳನ್ನ ಕೊಡ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಗಿಡಗಳೆಲ್ಲ ಅಂತ. ನಾವು ಏನೇನು ಗಿಡಗಳು ಹಾಕಿದ್ದೋ ಆ ಗಿಡಗಳೆಲ್ಲ ಚೆನ್ನಾಗಿ ಬಿಟ್ಟಿವೆ ತರಕಾರಿಗಳೆಲ್ಲ. ಮತ್ತು ಹೀರೆಕಾಯಿ ಗಿಡ, ಸೋರೆಕಾಯಿ ಗಿಡ, ತುಪ್ಪದ ಹೀರೆಕಾಯಿ ಗಿಡ, ಕುಂಬಳಕಾಯಿ ಗಿಡ, ಚಪ್ರದ ಅವರೆಕಾಯಿ ಗಿಡ ಇವೆಲ್ಲ ಹಾಕಿದ್ದೀವಿ ಗಿಡಗಳನ್ನ.
ನೋಡಿ, ಬೀಮಿಸ್ ಆಲ್ರೆಡಿ ಹೂವು ಹಾಕಿದೆ ಈಗ. ನನಗಂತೂ ತುಂಬ ಖುಷಿ ಆಗ್ತಿದೆ. ನೋಡಿ, ಇದು ಸೌತೆಕಾಯಿ ಗಿಡ.
ಇಲ್ಲಿ ತರಕಾರಿಗಳನ್ನ ಪಾಲಕ್ ಸೊಪ್ಪು,
ಅದೆಲ್ಲ ಕುಂಬಳಕಾಯಿ, ಸೋರೆಕಾಯಿ, ತುಪ್ಪದ ಹೀರೆಕಾಯಿ,
ಸಬ್ಬಕ್ಕಿ ಸೊಪ್ಪು, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು ಅವನು ಹಾಕಿದ್ದೀವಿ.
ಮತ್ತು ಆಗಲ.
ಬೀಮಿಸ್ ಅಂತೂ ಜಾಸ್ತಿ ಬಿಟ್ಟಿತ್ತು. ನಾವು ವಾರ ವಾರ ತೆಕ್ಕೋತಾನೆ ಇದ್ದಂಗೆ ಅದು ಜಾಸ್ತಿ ಬಿಡ್ತಾನೆ ಇದೆ. ಏನು ಕೆಮಿಕಲ್ ಹಾಕ್ತಾನೆ ಬರಲ್ಲ ಗಿಡಗಳು ಅಂತ ಅಂದ್ಕೊತೀವಿ. ಕೆಲವೊಂದಷ್ಟು ಅಂದರೆ ಹುಳ ಆಗಿರುತ್ತೆ, ಇನ್ನೊಂದಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿರೋದನ್ನ ಹಾಕೋಣ. ಯಾವುದ್ರಲ್ಲಿ ಹುಳ ಇರುತ್ತೆ ಅದೆಲ್ಲ ಚೆನ್ನಾಗಿರೋ ಔಷಧಿ ಗೊಬ್ಬರ ಹಾಕಿ ಬೆಳೆದಿರ್ತಾರಲ್ಲ ರೈತರುಗಳು, ಅಲ್ಲಿ ಆಲ್ಮೋಸ್ಟ್ ಹುಳಗಳೇ ಇರೋದಿಲ್ಲ. ಏಕೆಂದರೆ ಅಲ್ಲಿ ಪೆಸ್ಟಿಸೈಡ್ ಜಾಸ್ತಿ ಹೊಡೆದಿರ್ತಾರೆ, ನಾವಿಲ್ಲಿ ಹೊಡೆದಿರಲ್ಲ ಅಷ್ಟೇ. ನೋಡಿ, ಇದು ಬಟಾಣಿ ಗಿಡ, ತುಪ್ಪದ ಹೀರೆಕಾಯಿ. ನೋಡಿ, ಇದು ಸೋರೆಕಾಯಿ ಗಿಡ,
ನೋಡಿ, ಇದು ಸೋರೆಕಾಯಿ ಗಿಡ. ಸೋರೆಕಾಯಿ ಈಗ ಈಚಾಗಿದೆ.
ಕುಂಬಳಕಾಯಿ ಗಿಡ ಇನ್ನೂ ಬಿಟ್ಟಿಲ್ಲ.
ಬೆಂಡೆಕಾಯಿ, ಬೀನಿಸು, ಮೂಲಂಗಿ, ಗೆಡ್ಡೆಕೋಸು ಆಲ್ಮೋಸ್ಟ್ ಹಾಕಿದವೆಲ್ಲ ಗಿಡಗಳು ಚೆನ್ನಾಗಿ ತರಕಾರಿಗಳು ಬಿಟ್ಟಿವೆ.
ಬೆಂಡೆಕಾಯಿ ಅಷ್ಟೇ ಚೆನ್ನಾಗಿ ಬಂತು, ಕಾಯೆಲ್ಲ ಚೆನ್ನಾಗಿ ಬಿಡ್ತಿದೆ ಅದು.
ಯಾವ ಹುಳು ಏನಾಗಿಲ್ಲ, ಚೆನ್ನಾಗಿದೆ.
ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು, ಇದೊಂದು ವೆರೈಟಿ ಮೆಣಸಿನ್ಕಾಯಿ. ಅದು ಆಲ್ರೆಡಿ ತುಂಬ ಮೆಣಸಿನ್ಕಾಯಿ ಬಿಡ್ತು, ಒಂದು ಖಾಲಿ ಆಯಿತು ಗಿಡ. ಇದು ನೆಕ್ಸ್ಟ್ ಬೇರೆ ಗಿಡ, ಇದೇ ಒಂಥರ ತಳಿ ಬೇರೆ. ನೋಡಿ ಎಷ್ಟು ಚೆನ್ನಾಗೈತೆ ಮೆಣಸಿನ್ಕಾಯಿ, ಎಷ್ಟೊಂದು ಬಿಟ್ಟಿದೆ ಅನ್ಬೇಡಿ. ಇದು ಅಷ್ಟೇ. ಇದಕ್ಕೆ ನಾನು ಏನು ಗೊಬ್ಬರ ಹಾಕಿಲ್ಲ, ಅಂದರೆ ಹೊರಗಡೆ ತಂದಿರೋ ಗೊಬ್ಬರ ಹಾಕಿಲ್ಲ, ಔಷಧಿ ಹೊಡೆದಿಲ್ಲ, ನಾಟಿ ಹಸುವಿನ ಗೊಬ್ಬರದ್ದು ಹಾಕಿದ್ದೀನಿ ಅಷ್ಟೇ ಗೊಬ್ಬರನ.
ಹ್ಮ್.
ಆದರೂ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿ. ಇದು ಹಿತ್ಲವರೆಕಾಯಿ ಗಿಡ. ಇದರಲ್ಲಿ 3 ಕಲರ್ ಇದೆ. ಒಂದು ಗ್ರೀನ್ ಕಲರು, ಇನ್ನೊಂದು ವೈಟ್ ಕಲರು, ಇನ್ನೊಂದು ಪರ್ಪಲ್ ಕಲರ್ ಇದೆ. ಮೂರಿದೆ. ಒಂದೇ ಚಪ್ರಕ್ಕೆ ಅದನ್ನು ಹಬ್ಬಿಸಿದ್ದೀವಿ. ಅದ್ರ ಹಿಂದೆ ಇರುವಂಥದ್ದು ಸೀಗೆಕಾಯಿ ಗಿಡ. ಇದು ಎಷ್ಟು ದಿನಕ್ಕೆ ಹಿತ್ಲವರೆಕಾಯಿ ಬಿಡುತ್ತೆ ಅಂತ ನನಗೆ ಗೊತ್ತಿಲ್ಲ. ನೋಡಿ ಸೋರೆಕಾಯಿ ಗಿಡ, ಕುಂಬಳಕಾಯಿ ಗಿಡ ಇವೆಲ್ಲ ಇನ್ನೂ ಲೇಟಾಗಿ ಬಿಡುತ್ತೆ ಅನಿಸುತ್ತೆ. ಇವೊಂದು ಟ್ರಿಪ್ ಬರುತ್ತೆ ತರಕಾರಿ.
ಹ್ಮ್.
ಜಾಸ್ತಿ ಗೊಬ್ಬರ ಔಷಧಿ ಹಾಕದೇ ಬೆಳೆದಿರೋವಂಥದ್ದು ಅಲ್ಲದೇ ಇಷ್ಟು ತರಕಾರಿಗಳು ಕೊಟ್ಟಿದೆ. ಅದೇ ಎಲ್ಲ ಮಾಡಿದರೆ ಇನ್ನೂ ಎಷ್ಟು ಚೆನ್ನಾಗಿ ತರಕಾರಿಗಳು ಕೊಡೋದು. ನಾವು ಅದಕ್ಕೆ ಎರಡೇ ಸಲ ನಾವು ಗೊಬ್ಬರ ಹಾಕಿದ್ದು. ಆಲೂಗೆಡ್ಡೆ ಗಿಡ ನೋಡಿ, ಇದು ಹಾಗಲಕಾಯಿ ಗಿಡ. ಅಂಗಡಿಯಿಂದ ತಂದಿದ್ವಿ ಇದನ್ನು. ಅದ್ರ ಹಣ್ಣಾಗಿತ್ತು, ಅದ್ರ ಸೀಡ್ಸ ಹಾಕಿದ್ವಿ, ನೋಡೋಣ ಬರುತ್ತಾ ಅಂತ. ನೋಡಿ ಚೆನ್ನಾಗಿ ಒಂದು ಬಂದಿದೆ, ಗಿಡ ಆಗಿದೆ. ಆ ಗಿಡಕ್ಕೆ ಅಲ್ಲೇ ಇರುವಂಥ ಕಡ್ಡಿಗಳನ್ನ ನಾನು ಹಾಕಿ ಅದ್ರ ಮೇಲ್ಗಡೆ ಬೆಳೀಲಿಕ್ಕೆ ಸಪೋರ್ಟ್ ಕೊಟ್ಟಿದ್ದೀನಿ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹಾಗಲಕಾಯಿ ಗಿಡ. ಇದರಲ್ಲಿ ಇನ್ನೇನು ಕಾಯಿ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಈಚಾಗಿದೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು. ಜಾಸ್ತಿ ಏನು ನಾವು ಕಷ್ಟಪಡಲಿಲ್ಲ, ಸೀಡ್ಸ್ ಹಾಕ್ತು ಅಷ್ಟೇ. ಮತ್ತು ಒಂದು 2-3 ಸಲ ನೀರು ಹಾಕಿದ್ದೀವಿ ಮಳೆ ನೀರಲ್ಲೇ.
ಅಡ್ಜಸ್ಟ್ ಆಯಿತು ಆ ಗಿಡಗಳಿಗೆ. ಗೊಬ್ಬರ 2 ಸಲ ಹಾಕಿದ್ದೀವಿ. ಇಷ್ಟೇ ಮಾಡಿರೋದು, ಕಷ್ಟಪಟ್ಟಿರೋದು. ಆದರೂ ಎಷ್ಟೊಂದು ತರಕಾರಿಗಳು ಬಂದಿದೆ ನೋಡಿ. ತುಂಬ ಖುಷಿ ಕೊಡ್ತು ನನಗೆ ಮಾತ್ರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ thank you so much. Like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಇದು ಕೊತ್ತಂಬರಿ ಸೊಪ್ಪು ಎಷ್ಟು ಗಮ್ಮಂತಿದೆ ಗೊತ್ತಾ. ಆಮೇಲೆ ಬೆಂಡೆಕಾಯಿ, ಇದಕ್ಕಾಲೇ 2-3 ಸಲ ತೆಗೆದಿದ್ದೀನಿ ಈ ತರಕಾರಿಗಳನ್ನ ನಾನು.